ಕನ್ನಡ ಕಂಪು ಹರಳುತ್ತಿದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ, ರವೀಂದ್ರ ಕಲಾಕ್ಷೇತ್ರದಲ್ಲಿ. ವೇಣುಗೋಪಾಲ್ ಗೌಡ ಗುರಿಕಾರ್, ಕವಿಗಳು, ಸಾಹಿತಿಗಳು ಮತ್ತು ಇಸ್ಕಾನ್ ಅಕ್ಷಯ ಪಾತ್ರೆ ಊಟವನ್ನು ನಾವು ಶಾಲಾ ಮಕ್ಕಳಿಗೆ ಕಳಿಸ್ತಾ ಇದ್ದೇವೆ. ಅಲ್ಲಿ ನಾನು HOD ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಮಹಿಳಾ ಕೂಟಗಳ ಪರಿಷತ್ತು. ಮಾತಿನಲ್ಲಿ ಮಾಣಿಕ್ಯರು, ಜ್ಞಾನದಲ್ಲಿ ಚಾಣಕ್ಯರು, ಎಲ್ಲರ ಕಂಡರೆ ಭಾವೈಕ್ಯರು, ಕನ್ನಡ ಸೇವೆಗಾಗಿ ಬರುವ, ನಗುತ್ತಾ ನಲಿಯುವ, ಬಂಧು ಬಳಗದಂತೆ ಇರುವ ನಮ್ಮ ಅನಿತಾಯಿ ಗೌಡರವರು. ಎಲ್ಲರಿಗೂ ಪ್ರೀತಿಯ ಮಿತ್ರಿ, ಇರುವ ಗುಣ ದೊಡ್ಡ ಗಾತ್ರ, ನಮ್ಮ ಎಲ್ಲರ ನೆಚ್ಚುಮೆಚ್ಚಿನ ಅನಿತಾ ತಾಯಿ ಗೌಡರವರು. ಬಾಳಲ್ಲಿ ನೂರಾರು ವರ್ಷ, ಬದುಕಲ್ಲಿ ಹರಲಿ ಯಾವಾಗಲೂ ಸಂತೋಷದ ಹರುಷ. ಕರೆದರೆ ನಗುತ್ತಾ ಬರುವ, ಹೂವಂತೆ ಮನಸ್ಸು ಇರುವ, ವಜ್ರದಂತೆ ಹೊಳೆಯುವ, ಭೀಮನಂತೆ ಸಿಡಿಯುವ, ಅರ್ಜುನನಂತೆ ಗುರಿ ಹಿಡಿಯುವ, ಧರ್ಮರಾಯನಂತೆ ನಡೆಯುವ ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಅನಿತಾ ಗೌಡ್ರವರು. ಕರ್ನಾಟಕ ರಾಜ್ಯದ ಜನರ ಹೃದಯದಲ್ಲಿ ಕನ್ನಡ ಸೇವೆಗಾಗಿ ನಿರಂತರ ಹೋರಾಡುವ ನಮ್ಮ ಅನಿತಾ ಗೌಡರವರು. ಆತ್ಮೀಯರೇ, ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ ಅನಿತಾ ತಾಯಿ ಗೌಡರವರ ಅಧ್ಯಕ್ಷತೆಯಲ್ಲಿ ಅದ್ದೂರಿ ಹಬ್ಬ, ಕನ್ನಡ ನಾಡಿನ ಹಬ್ಬ. ದೇಶದ ಬಗ್ಗೆ ಗೌರವವಿರಲಿ, ಧರ್ಮದ ಬಗ್ಗೆ ನಿಷ್ಠೆ ಇರಲಿ, ಕನ್ನಡ ನಾಡಿನ ಬಗ್ಗೆ ಅಭಿಮಾನವಿರಲಿ, ಕರುಣೆ ಎಂಬುದು ಕರುಳಿನಲ್ಲಿರಲಿ, ಮಾನವತೆ ಎಂಬುದು ಮನದಲ್ಲಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ, ಕನ್ನಡ ಭಾಷೆ ಉಸಿರಾಗಿರಲಿ. ಭುವನೇಶ್ವರಿ ತಾಯಿಯ ಹೆಸರಲ್ಲಿ.